ನನ್ನ ಹೆಸರು ಸಕ್ರ ನಾಗರಾಜ್ ಅಂತ ಹೇಳಿ, ಸಿರಾ. ನಾನು ಫೆಬ್ರವರಿ, ಮಾರ್ಚು ಮತ್ತು ಏಪ್ರಿಲಿಂದ ಈ ರಣ ಬಿಸಿಲಿನಾಗೆ ತತ್ತರಿಸಿ ಈ ಸಿರಾ ತಾಲೂಕಿನ ಜನ ಈ ಬಿಸಿಲಿಗೆ ಪ್ರಾಣಿ ಪಕ್ಷಿಗಳು ಮತ್ತು ಗಿಡ ಮರಗಳು ನಶಿಸುವಂಥ ಸಂದರ್ಭ ಬಂತು. ಏನಪ್ಪ ಬೆಳೆ ಅಡಿಕೆ ಆಗಲಿ, ತೆಂಗಾಗಲಿ ಮತ್ತು ಅಡೆ ಮುಂದಿನ ಶೇಂಗಾ ಮತ್ತು ಆ, ಹತ್ತಿ ಕ್ರಾಸನ್ನು ನಂಬ್ಕೊಂಡಿದ್ರು ಜನ, ಉಳುಮೆ ಮಾಡೋಕ್ಕೆ ತಯಾರಿ ಇದ್ರು. ಅದರ ಜೊತೆಗೆ ಇದು ಅಶ್ವಿನಿ ಮಳೆ ಅಂತ ನಮಗೆ ಹೇಳ್ತಾರೆ. ಈಗ ಮುಂದಿನ ಭರಣಿ ಮಳೆಗೆ ಶಿರಾ ತಾಲೂಕಿನಾದ್ಯಂತ ಎಲ್ಲ ರೈತರು ಬೀಜ ಊರಕ್ಕೆ ಸಾಲುಗಳು ನೋಡ್ಕೊಂಡು ಅರ್ತೆ ಮಾಡ್ಕೊಂಡು ರೆಡಿ ಇದ್ರು. ಹಾಗೆ ಈ ತಾಲೂಕಿನಿಗೆ ಒಳ್ಳೆ ಆಕಸ್ಮಿಕವಾಗಿ ಇವತ್ತಿನ ದಿನ ಮಳೆ ಜೋರಾಗಿ ಅಬ್ಬರಿಸೋದು ನೋಡಿದ್ರೆ ನಮಗೆ ಬಹಳ ಸಂತೋಷ. ಮುಂದಿನ ದಿನದಲ್ಲೂ ಇದೇ ತರ ಮಳೆ ಬಂದು ರೈತರು ಈ ತಾಲೂಕಿನಾದ್ಯಂತ ಒಳ್ಳೆ ಬೆಳೆ, ಮಳೆ ಮತ್ತು ಆ, ರೈತರಿಗೆ ಒಳ್ಳೆ ಬೆಂಬಲ ಬೆಲೆಯನ್ನ ಸಿಕ್ಕಿ ಸರ್ಕಾರನು ಎಲ್ಲ ರೀತಿಯ ಆ, ಅನುದಾನಗಳನ್ನ ಕೊಡೋದ್ರ ಮುಖಾಂತರ ರೈತರಿಗೆ ಅವರ ಉತ್ತೇಜನ ಮಾಡಬೇಕು. ನಾನು ಸಹ ರೈತರ ಅನುಗಾರರಾಗಿ, ಆ, ರ- ಜಲಾನಯನ ಸಹಾಯಕನಾಗಿ, ಆ, ಅಂದ್ರೆ ಈಗಾಗಲೇ ಕೆಲಸ ಬಿಟ್ಟಿದ್ದೀನಿ. ಸರ್ಕಾರ ಹತ್ತು ಸ- ಹತ್ತು ಸಾವಿರ ಜನನ ರೈತ ಅನುಗಾರನ ತೆಗೆದಾಕ್ತು. ಆ, ಹಾಗಾಗಿ ನಾನು ರೈತ ಅನುಗಾರರಾಗಿ ನಾ ತಾಲೂಕಿನಾದ್ಯಂತ ರೈತ ಪಾಠ ಶಾಲೆಗಳನ್ನ ಮತ್ತು ರೈತರಿಗೆ ಸಂಬಂಧಪಟ್ಟಂತ ಪರಿಕರಗಳನ್ನ, ಆ, ಬೀಜ ಮತ್ತು ಔಷಧಿ ಗೊಬ್ಬರಗಳನ್ನ ರೈತರಿಗೆ ನಾನು ನಿರಂತರವಾಗಿ ಎಲ್ಲ ಹೊಲಗಳಿಗೆ ಸೇವೆ ಮಾಡ್ತಾ ಇದ್ದೆ. ನೋಡಿ, ಇವತ್ತಿನ ದಿನ ಯಾರು ಈ ಇವತ್ತು ಆ, ಹನ್ನೊಂದನೇ ತಾರೀಕು ಒಳ್ಳೆ ದಿನ, ಶುಭ ಶುಕ್ರವಾರ ಆ, ಅಂತ ಹೇಳಿ ನಾನಾದ್ರೂ ಹೇಳ್ತೀನಿ. ಇವತ್ತು ಅದ್ದೂರಿಯಾಗಿ ಈ ಮಳೆ ನಮ್ಮ ತಾಲೂಕಿಗೆ ಬಂದು ಆ, ಈ ಬಿಸಿಲ ಧಗೆಯನ್ನ ತ- ತ- ಸೈಡಿಗೆ ನೀಗಿಸಿ ಒಂದು ಸಂತೋಷದ ವಾತಾವರಣನ ಶ ತಂಪ ಮಾಡ್ತಾ ಐತೆ ಅಂತ. ಈ ಶಿರಾ ತಾಲೂಕಿನ ಜನ ಸಮೃದ್ಧಿಯಾಗಿರ್ಲಿ. ಆ ಇದೇ ತರ ಮಳೆ ನಮ್ಮ ಎಲ್ಲ ಮಳೆಗಳನ್ನು ಮುಂಗಾರು ಎಲ್ಲ ರೈತರಿಗೆ ಎಲ್ಲ ಬೆಳೆಗಳು ಕಟಾವಾಗಿ ಬೆಳೆ ಬೆಳೆದು ಕಟಾವಾಗಿ ಅದ್ರ ಮುಖಾಂತರ ಎ- ಎಲ್ಲ ಚೆನ್ನಾಗಿ ಇನ್ನೂ ಅತ್ಯುತ್ತಮವಾಗಿ ಎಲ್ಲಾ ಮಳೆಗಳು ಬಂದು ರೈತರ ಸಂತೋಷ ತರ್ಬೇಕಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಇಷ್ಟೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಶ್ವಿನಿ ಮಳೆಯಿಂದ ಲೇಟು, ರೇವತಿ ಮಳೆ ಇದು.
ಹಾಂ.
ಹಿಂಗಾರು.
ಹಾಂ.
ಆ, ಅಕಾಲಿಕ ಮಳೆ ಸ್ಟಾರ್ಟ್ ಆಗಿ
ಈಗ ತುಂಬ ಬಿಸಿಲಿತ್ತು.
ಇನ್ನು ಭಾರಿ ಬಿಸಿಲಿತ್ತು.
ಇದೇನನ್ನ ಮಳೆ ಬೆಳೆಗೆ ಉಪಯೋಗ ಆಗುತ್ತಾ?
ಈ ಅಕಾಲಿಕ ಮಳೆ ಇದು.
ಹಾಂ.
ಅಕಾಲಿಕ ಮಳೆ.
ಈಗ ಯಾವುದು ಸೀಸನ್ ಇರಲಿಲ್ಲ ಮಳೆದು?
ಇಲ್ಲ ಇಲ್ಲ, ಹದಿಮೂರರಿಂದ ಅಶ್ವಿನಿ ಸ್ಟಾರ್ಟ್ ಆಗ್ಬೋದು.
ಹದಿಮೂರನೇ ತಾರೀಕಿಂದ.
ಹಾಂ.
ಹಾಂ, ಇದೇನು ಲೆಕ್ಕಕ್ಕಿಲ್ಲ ಮಳೆ?
ಇಲ್ಲ ಇಲ್ಲ.
ಯಾಕಂದರೆ ನೋಡಿ, ಎಲ್ಲ ಖುಷಿ ಪಡ್ತಾವ್ರೆ ಶಿರಾಕ್ ಮಳೆ ಬಂತು ಅಂತ.
ಹಾಂ ಹಾಂ, ಅಕಾಲಿಕ ಮಳೆ ಇದು.
ಹಾಂ ಹಾಂ.
ಅಕಾಲಿಕ.
ಇದು ಯಾವುದೇ ರೈತರಿಗೆ ಅನುಕೂಲ ಆಗಲ್ಲ ಇದು.
ಅನ್ ಯಾವುದು ರೈತರಿಗೆ ಅನುಕೂಲ ಆಗಲ್ಲ. ಇದ್ದಿದ್ದು ಭಾರಿ ಬಿಸಿಲು ಹೊಡೆದ್ಬಿಟ್ಟು ಇದ್ದಿದ್ದು ಅಡಿಕೆ ತೆಂಗು ಎಲ್ಲ ಹುಣ್ಸೆ ಹಳ್ಳೆಲ್ಲ ಉದುರಿ ಇದಾಗುತ್ತೆ.
ಹ್ಞೂ ಹಾಂ ಹಾಂ ಇದು ಒಟ್ಟಲ್ಲಿ ಏನು ಅನುಕೂಲ ಅಲ್ಲ ಇದು.
ಏನು ಅನುಕೂಲ ರೈತರಿಗೆ? ಏನು ಅನುಕೂಲ ಅದು ಮಾಡಿ ಎಲ್ಲ ಇದು ತಾಪ್ರ ತುಪ್ರ ಅರ್ಧ ಬರ್ಧ ಅರ್ಘವಾಗ್ಬಿಟ್ಟು ಇನ್ನ ಭಾರಿ ಇದಾಗುತ್ತೆ.
ಓಕೆ.
ಒಳ್ಳೆ ತಂಪಾಗಿ ಮಳೆ ಬಂದಿದ್ರೆ ಏನಾನ ಕೋಲ್ಡ್ ಆಗ್ಬೇಕಾಯ್ತು.